ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನನ್ನ ಮಗ ಗಣೇಶ್ಗೆ ಹೆಂಗಿದ್ರು ಸ್ಕೂಲ್ ರಜೆ ಇತ್ತಲ್ವ, ಹಾಗಾಗಿ ಊರಲ್ಲಿ ಉಳ್ಕೊಂಡಿದ್ದೆ ಒಂದು ಮೂರ್ನಾಲ್ಕು ದಿವಸ. ಸೊ ಅಕ್ಕಪಕ್ಕ ಜಾತ್ರೆಗಳೆಲ್ಲ ಅವನಿಗೂ ತೋರಿಸ್ದಂಗೆ ಆಗುತ್ತೆ ಅಂತ ಅಷ್ಟಾಳಮ್ಮನ jatre ಅಂತ ನಮ್ಮೂರಿಂದ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟ್ರ್ ಆಗುತ್ತೆ. ಅದು ಯಾವ ದೇವರಪ್ಪ ಅಂದರೆ ಸುತ್ತ ನಮ್ಮ ಏಳು ಹಳ್ಳಿಗಳಿಗೂ ಗ್ರಾಮ ದೇವತೆ ಇದು. ಕೆಂಪಮ್ಮ ದೇವಿ ಅಂತ ಅದ್ರ ಹೆಸರು. ಆದರೆ ಅಷ್ಟಾಳಲ್ಲಿ ಇರೋದ್ರಿಂದ ಅಷ್ಟಾಳಮ್ಮ ಅಂತ ಕರಿತೀವಿ. ಇದು ನಾನು ನಾನು ನಿಮಗೆ ತೋರಿಸ್ತಾ ಇರೋದು ದೊಡ್ಡದಾಗಿರೋದು ದೊಡ್ಡಮ್ಮ ಅಂತ. ಈ ಅಷ್ಟಾಳಮ್ಮನ jatre ಆಗಿರ್ಬೋದು, ಯಾವುದನ್ನೇ ನಡೆಸೋದಕ್ಕೂ ಈ ದೊಡ್ಡಮ್ಮ ಪರ್ಮಿಷನ್ ಅಂದರೆ ಹೂವು ಕೇಳ್ತಾರಂತೆ. ಅದು ಪರ್ಮಿಷನ್ ಕೊಟ್ಟರೆ ಇವರು ಮುಂದುವರಿಯೋದು. ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ಎಷ್ಟು ಪಾಸಿಟಿವ್ ಫೀಲಿಂಗ್ ಇತ್ತು ಗೊತ್ತಾ, ಅಷ್ಟು ಇದು ಅನಿಸ್ತಿತ್ತು. ಇದ್ರದ್ದು ದೇವರು ಆ್ಯಕ್ಚುಲಿ ದೇವಸ್ಥಾನ ಬಂದ್ಬಿಟ್ಟು ದೊಡ್ಡಮ್ಮ ದೇವಸ್ಥಾನ. ಈ ಅಷ್ಟಾಳಮ್ಮ ದೇವಸ್ಥಾನ ಬಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಹತ್ರದಲ್ಲೇ ಇದೆ. ಉತ್ಸವ ಅದ್ರದ್ದು jatre ಆಗಿರೋದ್ರಿಂದ ದೊಡ್ಡಮ್ಮ ದೇವಸ್ಥಾನದಲ್ಲಿ ಅದನ್ನು ಕೂರಿಸಿದ್ದಾರೆ ಅಷ್ಟಾಳಮ್ಮನ. ಇನ್ನೊಂದು ಈ ಅಷ್ಟಾಳಮ್ಮನ ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಸುತ್ತ ಏಳು ಹಳ್ಳಿಗಳಿದೆಯಲ್ಲ, ಆ ಏಳು ಹಳ್ಳಿಗಳಲ್ಲಿ ಯಾವುದೇ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಏನೇ ಆದ್ರೂ ಸಹ ಈ ದೇವರಿಲ್ಲದೆ ಯಾರೂ ಮುಂದುವರಿಯಲ್ಲ. ಈ ದೇವ್ ಅಷ್ಟಾಳಮ್ಮನ್ನ ಕರೆಸ್ಬಿಟ್ಟೇನೆ ಆಮೇಲೆ ಬೇರೆ ದೇವ್ರುಗಳಿಗೆ ಪೂಜೆ ಎಲ್ಲದನ್ನು ಮಾಡ್ತಾರೆ. ಈ jatre ಥರನೇ ನಾನು ಚೌಡಮ್ಮನ jatre ಅಪ್ಲೋಡ್ ಮಾಡಿದ್ದೆ ನಿಮಗೆ. ಅದೇ ಕೆ ತೆಂಗಿನ ಗಿಡಗಳ ತೆಂಗಿನ ಮರಗಳ ಮಧ್ಯೆ ಕೆಂಡ ಅಂತ ಅಪ್ಲೋಡ್ ಮಾಡಿದ್ದೀನಿ. ನೋಡದೇ ಇರೋರು ನಾನು ಅದು ಲಿಂಕ್ ಹಾಕಿರ್ತೀನಿ, ಹೋಗಿ ಇಷ್ಟ ಇರೋರು ಚೆಕ್ ಮಾಡಿ ಪ್ಲೀಸ್. ನನ್ನ ಪುಟಾಣಿಗೆ ಎದ್ದೇಳಿಸಿ ಕರ್ಕೊಂಬರೋ ಅಷ್ಟೊತ್ತಿಗೆ ಇಲ್ಲಿ ಕೆಂಡ ಮುಗ್ದೋಗಿತ್ತು. ಸರಿ ಪೂಜೆನಾದರೂ ಮಾಡಿಸ್ಕೊಳ್ಳೋಣ ಅಂದ್ಕೊಂಡು ಪೂಜೆ ಮಾಡಿಸ್ಕೊಳಕ್ಕೆ ಬಂದೆ. ಆಲ್ರೆಡಿ ಕೆಂಡ ಎಲ್ಲ ಮುಗಿಸ್ಕೊಂಡು ಜನ ಎಲ್ಲ ಹೋಗಿ ಹೋಗ್ಬಿಟ್ಟಿದ್ರು. ಪಪ್ಪನ ಗಾಡಿಗೆ ಅರ್ಧ ಅಡ್ಡಕ್ಕೆ ಸಿಗ್ತಾಯಿದ್ರು. ಎಷ್ಟು ಜನ ಹೋಗ್ತಾಯಿದ್ರು ಅಂದೆ ನೀವು ಕೇಳಬೇಕಾ? ಅಷ್ಟಾಳಮ್ಮ ಸುತ್ತ ಏಳಹಳ್ಳಿಗೂ ಇದು ಗ್ರಾಮ ದೇವತೆ ಅಂದರೆ ಎಷ್ಟು ಜನ ಸೇರಿರ್ತಾರೆ ಹೇಳ್ರಿ. ಅಷ್ಟು ಜನ ಹೋಗ್ತಾಯಿದ್ರು. ನಾವು ಮಾತ್ರ ಒಬ್ಬ ಬರ್ತಾಯಿದ್ವಿ ದೇವಸ್ಥಾನಕ್ಕೆ. ಅಷ್ಟಾಳಮ್ಮನ jatre ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ತಾ ನೋಡ್ತಾ ಇದ್ದೀರಲ್ಲ, ಮಳೆ ಬಂದಿರೋದಕ್ಕೂ ಅದಕ್ಕೂ ಅಡಿಕೆ ಗಿಡ, ತೆಂಗಿನ ಗಿಡ, ಮಾವಿನ ಗಿಡ, ಹುಣಸೆ ಮರಗಳ ಮಧ್ಯೆ ತಣ್ಣಗಿದೆ, ಅಷ್ಟು ಚೆನ್ನಾಗಿದೆ. ಹೋಗ್ತಾ ಇದ್ರೆ ಆಲ್ರೆಡಿ ಎಷ್ಟು ನೈನ್ ಓ ಕ್ಲಾಕ್ ಆಯಿತು, ಅಷ್ಟು ಚೆನ್ನಾಗಿದೆ ಕೂಲಾಗೆ. ಕೆಂಡ ಎಲ್ಲ ಮುಗ್ದೋಗ್ಬಿಟ್ಟಿತ್ತು ನಾನು ಹೋಗೋ ಅಷ್ಟೊತ್ತಿಗೆ. ಸರಿ ಅಂತ ದೇವ್ರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಬೇಗ ಹೋಗ್ತಾ ಇದ್ದೀನಿ ಮನೆಗೆ. ಅಷ್ಟಾಳಿಂದ ನಮ್ಮೂರಿಗೆ ಹೋಗ್ತಾ ನೋಡಿ ದಾರಿಲಿ ಕಲ್ಲಿನ ಮನೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬೆಂಗಳೂರಲ್ಲಿ ಎಲ್ಲ ದೊ ಮನೆ ಮೇಲೆ ಮನೆ ಕಟ್ಬಿಟ್ಟಿರ್ತಾರೆ, ಇಟ್ಟಿಗೆಲಿ, ಸಿಮೆಂಟ್ ಇಟ್ಟಿಗೆಲಿ ಎಲ್ಲ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೆಂಚಿನ ಮನೆಗಳು, ಕಲ್ಲಿನ ಮನೆಗಳು. ಇನ್ನೂ ಸ್ವಲ್ಪ ಹಾಗೆ ಉಳ್ಕೊಂಡಿದೆ. ನಮ್ಮೂರಲ್ಲೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಕಿತ್ಬಿಟ್ಟು ಎಲ್ಲ ಕಟ್ಟಿದ್ದಾರೆ. ಇವಾಗ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕಲ್ಲಿನ ಮನೆಗಳಾಗಿರ್ಬೋದು, ಹೆಂಚಿನ ಮನೆಗಳಾಗಿರ್ಬೋದು, ಆ ನೀರಿನ ಟ್ಯಾಂಕು, ಇಲ್ಲೆಲ್ಲ ಸೊಂಪುಗಳು. ಅಲ್ಲಿ ನೋಡಿ ಇನ್ನೂ ನೀರಿನ ಟ್ಯಾಂಕ್ಗಳು ಆಚೆ ಇಟ್ಟು ಅಲ್ಲಿಂದನೇ ಇಟ್ಕೊಂಡು ಹೋಗೋದು ಒಳಗಡೆ.
ಒಂದು ಬೇಜಾರಾಗ್ತಾ ಇದೆ ನನಗೆ, ತೇರಿದೆ ಆ್ಯಕ್ಚುಲಿ, ಇನ್ನೊಂದು ದಿನ ತೇರಿತ್ತು. ಆಮೇಲೆ ಆನೆ ಮೇಲೆ ಅಷ್ಟಾಳಮ್ಮನ ಕೂರಿಸಿ ಮೆರವಣಿಗೆ ಮಾಡ್ತಾರೆ, ಅದೆಲ್ಲ ಇದೆ ಫಂಕ್ಷನ್ನು. ನನಗೆ ಹೋಗೋಕೆ ಆಗ್ತಾ ಇಲ್ಲ ಅಲ್ಲಿಗೆ, ಅದೇ ಅದು ಯಾವ ಕಾರ್ಯಕ್ರಮನೂ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಅದೆಲ್ಲ ನೋಡೋದಕ್ಕೆ. ನಾನು ಚಿಕ್ಕ ವಯಸ್ಸಲ್ಲೂ ಸಹ ನೋಡಿಲ್ಲ ಅದೆಲ್ಲ. ಆನೆ ಮೇಲೆ ಆ ಮೆರವಣಿಗೆ ಎಲ್ಲ ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿರಲಿಲ್ಲ, ಇವಾಗೆಲ್ಲ ಈ ಥರ ಮಾಡ್ತಾಯಿದ್ದಾರೆ. ಆನೆ ಮೇಲೆ ಅಷ್ಟಾಳಮ್ಮನ್ನ ಕೂರಿಸ್ಬಿಟ್ಟು ಮೆರವಣಿಗೆ ಮಾಡೋದನ್ನು ತುಂಬ ಚೆನ್ನಾಗಿರುತ್ತಂತೆ. ಎಲ್ಲರ ಮನೇಲೂ ಮೂರು ದಿನ ನಾಲ್ಕು ದಿನ jatre, ಅಷ್ಟು ಜನ ಸೇರಿಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ. ಕೆಂಡನೂ ಅಷ್ಟೇ ಅರ್ಲಿ ಮಾರ್ನಿಂಗು, ನಾನು ಚೌಡಮ್ಮನ ತೋರಿಸಿದ್ನಲ್ಲ ಆ ಥರ ಇಲ್ಲೂ ಅರ್ಲಿ ಅರ್ಲಿ ಮಾರ್ನಿಂಗ್ ಆಗುತ್ತೆ, ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ನಾನು ಹೇಳ್ದ್ನಲ್ಲ ಕೆಂಡ ಎಲ್ಲ ಮುಗಿದ ಮೇಲೆ ಹೋಗಿದ್ರಿಂದ ಅಲ್ಲಿ ಜನ ಕಾಣಿಸ್ತಾ ಇಲ್ಲ. ಸೊ ನಮ್ಮೂರಿಂದ ಅಷ್ಟಾಳಿಗೆ ಒಂದು ಹತ್ತು ನಿಮಿಷದ ಜರ್ನಿ ಅಷ್ಟೇ. ಸೊ ಬೆಳಗ್ಗೆ ಏನು ನಾವು ತಿಂಡಿ ತಿನ್ಕೊಂಬಂದಿಲ್ಲ, ದೇವಸ್ಥಾನಕ್ಕೆ ಹೋಗೋದಲ್ವ, ಅಷ್ಟಷ್ಟು ಸ್ನಾನ ಮಾಡ್ಕೊಂಡು ಹಂಗೆ ಬಂದಿದ್ವಿ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಇಷ್ಟು ದಿನ ಮಳೆ ಇರಲಿಲ್ಲಲ್ಲ, ನೋಡೋಕ್ಕಾಗ್ತಿರಲಿಲ್ಲ. ಮಳೆ ಬಂದಿರೋದ್ರಿಂದ ನೋಡಿ ಎಲ್ಲ ಗೇಮೇ ಮಾಡಿದ್ದಾರೆ. ಇವಾಗ ಏನಾದರೂ ಬಿತ್ತನೆ ಮಾಡ್ತಾರೆ, ಇವಾಗ ರಾಗಿ ಆಗಿರ್ಬೋದು, ಇನ್ನು ಹುರುಳಿಕಾಳು ನಮ್ಮ ಕಡೆ ಬೆಳೀತಾರೆ, ಅದನ್ನು ಮೋಸ್ಟ್ಲಿ ಬಿತ್ತುತ್ತಾರೆ ಅಂತ ಕಾಣಿಸುತ್ತೆ. ನಮ್ಮ ಮಮ್ಮಿ ಪುರಿ ನೋಡಿ ಕ್ಲೀನ್ ಮಾಡ್ತಾ ಐತೆ, ಪುರಿ ಉಸ್ಲಿ ಮಾಡೋಕ್ಕೆ. ನಾವು ಪುರಿ ಅಂತೀವಿ, ನೀವೆಲ್ಲ ಏನಂತೀರಾ? ಕಡಲೆ ಪುರಿ ಅನ್ಬೋದು ಮೋಸ್ಟ್ಲಿ. ಇದರಲ್ಲಿ ನಾವು ಈ ಬೇಲ್ಪುರಿ ಅಂತಾರಲ್ಲ, ಬೇಲ್ಪುರಿ ಥರ ನಾವು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ.
ಮಂಡ ಮಂಡಕ್ಕಿ ಮಂಡಕ್ಕಿ ಅಂತಾರೆ. ಅಲ್ಲ, ಮಂಡಕ್ಕಿ ಅಂತಾರೆ, ಪೂರಿ ಅಂತೀವಿ ನಮ್ಮ ಕಡೆಗೆ.
ಹಾಂ,
ಒಂದೊಂದ್ ಕಡೆ ಇರೋ ಕಡೆ
ಈ ಬೆಂಗಳೂರು ಸಿಗೋ ಪುರಿನಲ್ಲಿ ಪುರಿ ಉಸ್ಲಿ ಚೆನ್ನಾಗಾಗಲ್ಲ, ಗಟ್ಟಿ ಪುರಿ.
ಈಗ ತಗೊಂಡಿದ್ರಲ್ಲಪ್ಪ.
ತುಮಕೂರು ಪುರಿ ಅಂದರೆ ಗೊತ್ತಲ್ಲ, ಗಟ್ಟಿ ಪುರಿ, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ ಪುರಿ ಉಸ್ಲಿ. ಅಮ್ಮ ಹೆಂಗೆ ಮಾಡ್ತಾರೆ ನೋಡೋಣ.
ಏನು ತೊಂದರೆ ಮಾಡಲಿಲ್ಲ. ರಾತ್ರಿ ಏನೊಂಚೂರು ಹಂಗೆ ಹೊಂದ್ಕೊಂಬಂದು ಯಾಕೋ ಸುಮ್ಕಾತು. ಮೊನ್ನೆ ದಿವಸ ಒಂದಿಟ್ಟು ಬಂದು ಮಳೆ ಆಗೈತಿ, ಈಗ ಮಳೆದೇನು ತೊಂದ್ರೆ ಇಲ್ಲ ಈಗ ಸದ್ಯಕ್ಕೆ. ನಾವು ಬೇಡ, ದೇವ್ರಿಗೆ ಮಂಗಳಾರತಿ ಮಾಡ್ಕೊಂಬರೋಣ ಅಂದ್ರಲ್ಲ, ಇನ್ನೇನು ಮಾಡೋದು? ಹ್ಮ್ ಹ್ಮ್ ಸರಿಯಪ್ಪ. ಸುರ್ಕೊಂಡ್ರೆ ಹಂಗೆ ಬರ್ತೀವಿ ಅಂತ ಹೇಳವ್ರೆ, ಅವಾಗ ಆಡುವಂತ ಅನ್ನವ. ಆ ಹ್ಞೂ ಹ್ಞೂ ಅವಾಗ ನೀನು ಆಡು ಇಟ್ಕೊಂಡು, ಅವಾಗ ನೀನು ಆಡುವ, ಅದು ಇದು ಎರಡರಾಗೂ ಆಡುವ.
ರೊಟ್ಟಿ ತಡಿ ಅಂತ ನಿಮ್ಮ ಅಪ್ಪ.
ಹಾಂ ಸರಿ, ಅವ್ರೇನು ಮಾಡ್ತಾವ್ರಲ್ಲ ಹೆಂಗ ಅವ್ರಿಗೆ ಹೇಳೋಣ, ಬೇಗ ತಂದ್ಕೊಡ್ರಿ ಅಂತ ಹೇಳೋಣ. ಹಾಂ ಇದೆಲ್ಲ ಹೊಡೆದಂದೆ ಹೊಡೆದು ಅವ್ರು ಇಟ್ಕೊಂಡು ಹೋಗ್ಬೇಡ ಹೇಳಿದ್ನಿ. ಹಾಂ ಹ್ಞೂ, ಎಲ್ರಾಗೂ ಆಡುವಂತೆ ಫೋನ್ ಮಾಡಿ ಹೇಳ್ತೀನಿ.
ಜಾಮೂನ್ ಮಾಡೋಕ್ಕೆ ನಾನು ಪಾಕಕ್ಕೆ ಇಕ್ಕಿದ್ದೀನಿ, ಅಮ್ಮ ಪುರಿ ಉಸ್ಲಿ ಮಾಡ್ತಾ ಇದ್ದಾರೆ.
ಹಾಂ
ಅಮ್ಮ ಮಾಡೋ ಪುರಿ ಉಸ್ಲಿನೇ ನನಗಿಷ್ಟ, ನಾನು ಮಾಡೋದು ನನಗೆ ಇಷ್ಟನೇ ಆಗಲ್ಲ. ಅದಕ್ಕೆ ಯಾವಾಗ ಬಂದಾಗ ಒನ್ ಟೈಮ್ ಪುರಿ ಉಸ್ಲಿ ಮಾಡಿಸ್ಕೊಂಡು ತಿಂದೇ ಹೋಗೋದು.
ಹ್ಞೂ, ಪ್ರಿನ್ಸಿಪಲ್ ಮನೆಗೆ ಹ್ಞೂ ಇಬ್ರು
ಪುರಿನೂ ಅಷ್ಟು ಚೆನ್ನಾಗಿ ಸಿಗೋಲ್ಲ ನಮ್ಮ ಕಡೆ, ಟೊಳ್ಳು ಪುರಿ ಸಿಗುತ್ತೆ, ಗಟ್ಟಿ ಪುರಿಲಿ ತುಂಬ ಚೆನ್ನಾಗಾಗುತ್ತೆ ಪುರಿ ಉಸ್ಲಿ.
ಏ ಹ್ಞೂ, ಪ್ರಿನ್ಸಿಪಲ್ ಮನೆಗೆ ಹೇಳಿದ್ನಿ, ಫೋನ್ ಮಾಡಿ ಹೇಳಿದ್ನಿ ನಾನು, ಬೇಗ ತಂದ್ಕೊಡ್ರಿ ನಮ್ಮ ಹುಡುಗ ಆಡ್ಬೇಕಂತೆ ಅಂತ ಹೇಳಿದ್ನಿ.
ಅಮ್ಮ ಪುರಿ ಉಸ್ಲಿ ಮಾಡ್ತಾ ಇದ್ದಾರೆ, ನಾನು ಈ ಕಡೆ ಜಾಮೂನ್ ಮಾಡ್ಕೊತೀನಿ.
ಉಳ್ಕೊಳ್ಳೋಣ, ನಾ ತಂದು ಕೊಡ್ತೀನಿ ಅಂತ ಹೇಳೋರು.
ಏನಿಲ್ಲ, ಸಿಂಪಲ್ ಮಾಮೂಲಿ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ಅಲ್ಲ ನಮ್ಮ, ಏನಿಲ್ಲ.
ಬೇಗ ಹೇಳೋಣ ಅವ್ರಿಗೆ,
ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಸೊಪ್ಪು ಮತ್ತೆ ಸ್ವಲ್ಪ ತೆಂಗಿನಕಾಯಿ.
ಬೇಗ ಹೇಳು ನೀನು.
ನಮ್ಗೆ ಗೊತ್ತಲ್ಲ, ಕಾಯಿ ತಿನ್ನಳ್ಳಿ ಅಂತಂದ್ರೆ ತೆಂಗಿನಕಾಯಿ ಹಾಕ್ಲೇಬೇಕು ಎಲ್ಲದಕ್ಕೂ.
ಹ್ಞೂ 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 ಅದು ಒಂದು ಬೇಗ ಬೇಗ ತಂದು ಕೊಡಪ್ಪ, ನಮ್ಮೂರಲ್ಲಿ ನಮ್ಮೂರು ತಂದು ಕೊಡಪ್ಪ,
ಹಾಕಿಲ್ಲ ಅಂದ್ರೆ ಅದು ತಿಂಡಿ ತಿಂಡಿನಾಯ್ತು, ಅಡುಗೆ ಕಂಪ್ಲೀಟ್ ಆಗೋದೇ ಇಲ್ಲ.
ತೆಂಗಿನ ತೆಂಗಿನಕಾಯಿ ತೆಂಗಿನಕಾಯಿ ಹಾಕ್ಲೇಬೇಕು.
ಆ ಕಾಯಿ ಇಲ್ಲದೆ ಯಾವ, ಅದೇನೋ ಹೇಳ್ತಾರಲ್ಲ, ಈ ಕಾಯಿ ಇಲ್ಲದೆ ಯಾವ ಅಡುಗೆನೂ ಇಲ್ಲ ನಮ್ಮಲ್ಲಿ.
ಬೇಗ ಬೇಗ ನಾವು ನೋಡೋಣ ಅವರು ಓಡ್ತಾವ್ರೆ.
ನೆಂಚ್ಕೊಳಕ್ಕೆ ಕಡಲೆಬೇಳೆ ರುಬ್ಬಿ ರೆಡಿ ಮಾಡೋರೆ.
ರೆಡಿ ಮಾಡಿದ್ದೀವಿ ಅದೇ ಕಡಲೆ ಬೇಳೆ.
ಕಡಲೆಬೇಳೆ ವಡೆ ಮಾಡೋಣ ನೆಂಚ್ಕೊಳಕ್ಕೆ. ಪಾಕ ಕಾದಿದೆ, ಎತ್ತಿ ಎತ್ತಿಟ್ಬಿಟ್ಟು ಜಾಮೂನಿಗೆ ಕರ್ಕೊಳ್ಳೋಣ ಅನ್ಕೊಂಡೆ.
ಹ್ಞೂ ಬರ್ತಾ ಬಾ.
ಇದೇನಪ್ಪ ಇವಮ್ಮ ಇಷ್ಟೊಂದು ಹಾಕ್ತೈತೆ ಅಂತ.
ಹ್ಞೂ ಚಾಕ್ಲೇಟು, ಹ್ಞೂ ಚಾಕ್ಲೇಟ್ ತರ್ತೀನಿ.
ಅದು ಬೇಡ.
ಆಮೇಲೆ ಆಮೇಲೆ ಇನ್ನೇನು ತರೋಣ? ಆ ಥರದ ಬಲೂನು. ಆಮೇಲೆ ಅದೇನೇನೆಲ್ಲ ಬರ್ಕೊಳ್ಳೋಣ. ಹಾಂ
ನೀರೆಲ್ಲ ಹಾಕ್ಬಿಟ್ಟು ಹಿಂಗೆ ಟೈಟಾಗಿ ನೀರೆಲ್ಲ ಹಿಂಡ್ಬಿಟ್ಟು ತೊಳೆದ್ಬಿಟ್ಟು ಒಂದು ಕಡೆ ಇಟ್ಕೊಂಡಿದ್ದಾರೆ. ಇವಾಗ ಅದಕ್ಕೆ ಒಗ್ಗರಣೆಗೆ ಹಾಕೋದು. ನೋಡಿ ಎಷ್ಟು ಗಟ್ಟಿ ಇದೆ ಪುರಿ. ಬೆಂಗಳೂರು ಪುರಿ ಹಾಕಿದ್ರೆ ಟೊಳ್ಳು ಪುರಿ ಹಂಗೆ ಮೆತ್ತ ಮೆತ್ತಗಾಗೋಗಿರುತ್ತೆ ಇಷ್ಟೊತ್ತಿಗೆ. ಹಾಕ್ಲಾ?
ನಮ್ಮ ಪಾಪ ಎಲ್ಲ ಒಡೆತೈತಲ್ಲೋ ಪಾಪ. ಹಾಂ ಏನೇನು ತರೋಣಪ್ಪ ಇಲ್ಲಿ ಬರ್ಕಂತೀನಿ ಹೇಳು, ಏನೇನು ಏನೇನು ಹೇಳು ಬರ್ಕಂತೀನಿ. ಇದ್ರಾಗ ಇದ್ರಾಗ ಏನೇನು ಮಾಡ್ತೀಯಪ್ಪ?
ಆಮೇಲೆ ಬರ್ಕೊಂಡು ಇನ್ನೇನೇನು ಅಂತ ಆಮೇಲೆ
ಬರ್ಕೊಳಣ, ಏನೇನು ತರೋದು ಅಂತ ಬರ್ಕೊಳಣ. ಇದು ನಿತ್ಯ ಫಸ್ಟು, ಇದು ನಿತ್ಯ ಹಂಗೆ ಎಲ್ಲ ಬರೀ.
ಏನೇನು ಬೇಕಪ್ಪ, ಏನೇನು ಬೇಕು?
ಇಲ್ಲಿ ಏನೇನು ಬೇಕು ಏನೇನು ಬೇಕು ಹೇಳು, ಏನೇನು ಬೇಕು ಬರೀ. ಬಲೂನು,
ಬಲೂನು,
ಬಲೂನು, ಆಮೇಲೆ ಪಿ ಪಿ, ಹ್ಞೂ ಆಮೇಲೆ ಚಾಕ್ಲೇಟು,
ಪೀಪಿ, ಚಾಕ್ಲೇಟ್,
ಹ್ಞೂ ಚಾಕ್ಲೇಟ್, ಹ್ಞೂ ಆಮೇಲೆ ಇನ್ನೇನು?
ಫೈನಲಿ ಪುರಿ ಉಸ್ಲಿ ಆಯಿತು ಅಮ್ಮಂದು.
ಹೊಸ ಶರ್ಟಾ? ಹ್ಞೂ ಉಂಕಣಲ್ಲ ಎಲ್ಲ ತರೋದಕ್ಕನಪ್ಪ ಉಂಕಣಲ್ಲೇ.
ನೋಡಿದ್ರೆ ತಿನ್ಬೇಕಂತ. ಕಡಲೆಬೇಳೆ ಹಾಕಿಲ್ಲಲ್ಲ ಅಪ್ಪ, ಈಗ ಅಲ್ಲವು ಅಂತ ಹಾಕಿಲ್ಲ.
ಇಲ್ಲ ಅಂತ ಹಾಕಿಲ್ಲ, ಕಡಲೆಬೇಳೆ ಹಾಕ್ಬೇಕಾಯ್ತು.
ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ.
ನಾವು ಹಾಕಿಲ್ಲ.
ಸಾಕಾ ಇದು? ಆಫ್ ಮಾಡಲ ಸ್ಟವ್? ಇರ್ಲ,
ಹ್ಞೂ ಹ್ಞೂ ಹಾಕು.
ಇಲ್ಲಿ ಇಲ್ಲಿ ಬರ್ದಿದ್ಯಾ ಶರ್ಟು ಅಂತ ಬರ್ದಿದ್ಯಾ ಇಲ್ಲಿ?
ಆಫ್ ಮಾಡ್ಲಾ? ನಾನು ಒಡೆಗೆ ಇಕ್ಬಿಡ್ತೀನಿ ಈ ಕಡೆಗೆ.
ಇಲ್ಲಿ ಬರೀ ಇಲ್ಲಿ ಹಂಗಂತ ಶರ್ಟು, ನನಗೆ ಹೊಸ ಶರ್ಟು ಅಂತ ಬರಿ.
ಹ್ಞೂ ಇಕ್ಕೆ ತಂಗ್ಳು ಇಳಿಸಿ.
ಹ್ಞೂ ಶರ್ಟು, ಹ್ಞೂ ಶರ್ಟು ಕ್ಯಾಪ್ ತರೋಣ.
ಹ್ಞೂ ಇಳಿಸ್ಕೊಂಬ. ಬ್ಲಾಗ್.
ಹಾಂ ಅಲೆ ಕ್ಯಾಪ. ಹ್ಞೂ ಈಗ ನೀ ಮಾತ್ರ ಬರಲ್ವಾ?
ನನ್ನ ಪುಟಾಣಿಗೆ ಜಾಮೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ನಾನೇ ತರೋಣಲ್ಲ ಹೋಗಿ.
ಅದಕ್ಕೆ ಅವ್ರ ತಾತ ಚಿಕ್ಕ ಪ್ಯಾಕೆಟ್ ಒಂದು ತಂದ್ಬಿಟ್ಟೈತೆ, ಜಾಮೂನ್ ಮಾಡ್ಕೊಡವ ಮೊಮ್ಮಗ್ಗೆ ಅಂತ.
ಹಾಂ ನಾನೇ ತರೋಣ ನಿಲ್ಲಿ. ಹಾಂ ನೋಡಪ್ಪ, ಒಂದು ತೊಟ್ಟು ನೀರು ಬಿಟ್ಕ ಬಾಯಿಗೆ ನುಂಗಕ್ಕೆ.
ಅವ್ನು ಜಾಸ್ತಿ ಯಾವ ಎಲ್ಲ ಸ್ವೀಟು ಅಷ್ಟೊಂದು ಇಷ್ಟಪಡಲ್ಲ.
ಇಲ್ಲಿ ಇಲ್ಲಿ ಒಂದು ತೊಟ್ಟು ನೀರು ಬಿಟ್ಕ ಬಾಯಿಗೆ, ಹಂಗಾದ್ರೆ ನುಂಗ್ಬೋದು.
ಶಾವಿಗೆ ಪಾಯಸ ಒಂದು ತಿಂತಾನೆ ಇಷ್ಟಪಟ್ಟು, ಜಾಮೂನ್ ಒಂದು ಇಷ್ಟಪಟ್ಟು ತಿಂತಾನೆ.
ಹ್ಞೂ ಹಂಗೆ. ಹ್ಞೂ ನುಂಗಿದ? ಇದು ಇಲ್ಲಿ ನೋಡಿಲ್ಲ, ಇದನ್ನು ತಿಂದ್ಬಿಟ್ಟು.
ಈಗ ಜಾಮೂನ್ ತಿಂದು ಪುರಿ ತಿಂದೆ.
ಜಾಮೂನ್ ತಿಂದು ಪುರಿ ಉಸ್ಲಿ ತಿಂತಾನಂತೆ ದೊಡ್ಡ ಮನುಷ್ಯ ನೋಡಿ. ಅವ್ನಿಗೆ ಇಷ್ಟ, ಅಷ್ಟಿಷ್ಟ ಜಾಮೂನ್ ಅಂದರೆ. ಜಾಮೂನ್ ಇನ್ನು ಲೇಟ್ ಮಗನೇ ಆಗೋದು. ಹ್ಞೂ ಇವಾಗ ಎಣ್ಣೆಗೆ ಸ್ವಲ್ಪ ವಡೆ ಹಾಕೊಂಬಿಡೋಣ.
ಹೌದಾ ಹೌದಾ?
ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಅಮ್ಮನೂ ನನ್ನ ಮಗಳು ಗಗನ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ರುಬ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ರು. ನಾನಿವಾಗ ಹಾಕ್ತಾಯಿದ್ದೀನಿ ಬಿಸಿ ಬಿಸಿ ಇದು ನೆಂಚ್ಕೊಳ್ಳೋಕ್ಕೆ ಪುರಿ ಉಸ್ಲಿಗೆ. ಹ್ಞೂ ನನ್ನ ಮಗಳು ಹಾಕ್ತಾ ಇದ್ದಾಳೆ ವಡೆ. ಫಸ್ಟಾಗಿ ಹಾಕಬೇಕು, ಎಣ್ಣೆ ಕಾದೋಗುತ್ತೆ. ಸೊ ಒಂದು ರೌಂಡ್ ಆಗೋಗಿದೆ ನೋಡಿ. kadle bele vade ಚೆನ್ನಾಗತ್ತಲ್ಲ. ಒಂದು ಮೂರು ನಾಲ್ಕು ಅವರ್ ನೆನೆಸಿ ಕಡಲೆಬೇಳೆನ ನೀಟಾಗಿ ಒಂದು ಎರಡು ಮೂರು ಸತಿ ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕೋಬೇಕು, ನುಣ್ಣಗೆ ಹಾಕೋಬಾರ್ದು. ನೋಡಿ ಈ ಥರ ಕಡಲೆಬೇಳೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದು ಅರ್ಧಂಬರ್ಧ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಅದಕ್ಕೆ ನಾವು ಸಬ್ಬಕ್ಕಿ ಸೊಪ್ಪಾಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಂಚೂರು ಉಪ್ಪು, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಕಲಸಿ ನೋಡಿ ಈ ಕನ್ಸಿಸ್ಟೆನ್ಸಿ ಕಲಿಸ್ಕೋಬೇಕು. ಇಷ್ಟು ಗಟ್ಟಿ ಇರಬೇಕು, ತುಂಬ ತೆಳ್ಳಗೆ ಕಲಿಸ್ಕೊಂಡ್ರೆ ತಟ್ಟಿ ನಮಗೆ ರೌಂಡಿಗೆ ತಟ್ಟಾಕೋಕ್ಕಾಗಲ್ಲ. ನಿಧಾನಕ್ಕೆ ಸಣ್ಣೂರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. kadle bele vade ಆಗಿದೆ ಒಂದು ರೌಂಡು. ಪುರಿ ಉಸ್ಲಿ ಜೊತೆ ತಿನ್ನೋಣ.
ಅಮ್ಮ,
ಏನಮ್ಮ?
ನೀನೇ
ಬಿಸಿ ಬಿಸಿ kadle bele vade, ಪುರಿ ಉಸ್ಲಿ ಜೊತೆಗೆ ಜಾಮೂನು, ಜೊತೆಗೆ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ. ಟೇಸ್ಟ್ ಮಾಡೋಣ. ಚೆನ್ನಾಗಿದೆ ಜಾಮೂನು, ಪುರಿ ಉಸ್ಲಿ. ನನಗೆಲ್ಲದಕ್ಕಿಂತ ಅಮ್ಮ ಮಾಡಿರೋ ಪುರಿ ಉಸ್ಲಿ ಇಷ್ಟ, ಯಾಕಂದರೆ ಅಲ್ಲಿ ಸಿಗಲ್ವಲ್ಲ.
ಜಾಮು.
ಹ್ಞೂ ಜಾಮೂನ್ ಬಂತು ನಮ್ಮ ಪುಟಾಣಿ ಜಾಮೂನ್ ಅಂತ. ತಿಂಡಿ ತಿಂದು ಇವಾಗ ನಮ್ಮೂರ ಹತ್ರನೇ ಇನ್ನೊಂದು ಪ್ಲೇಸ್ ಇದೆ, ತುಂಬ ಚೆನ್ನಾಗಿದೆ, ಬೋರಿನ ಕಣಿವೆ ಅಂತ. ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ ನಾನು, ಪಾಪ, ಗಗನ. ಸ್ಕೂ ಟಿ ವಿ ಎಸ್ಸಲ್ಲೇ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ ಮೂರು ಜನ. ಬೋರಿನ ಕಣಿವೆಗೆ ಹೋಗಿ ಬಂದ್ವಿ, ಚೆನ್ನಾಗಿತ್ತು. ಅದ್ರದ್ದು ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲದೆ ಇರೋರು ನೋಡಿ ಫ್ರೆಂಡ್ಸ್, ಲಿಂಕ್ ಹಾಕಿರ್ತೀನಿ. ಹೋಗಿ ಬರ್ತಾ ನಮ್ಮದು ನಮ್ಮೂರಲ್ಲಿ ಕಟೇರಿ ಅಂತೀವಿ, ಕಟೇರಿ ಮೇಲೆ ಈ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ. ಬಸವಣ್ಣದಲ್ಲಿ ನೀರು ಬರೋ ಥರ ಕನೆಕ್ಷನ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿದೆ. ಹಾಳಾಗಿತ್ತು, ನಾವು ಚಿಕ್ಕ ವಯಸ್ಸಲ್ಲಿ ಬರ್ತಾ ಇತ್ತು ನೀರು, ಮತ್ತೆ ಈಗ ಬರೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಆಗಿರ್ಬೋದು, ಬಸವಣ್ಣನ ಬಾಯಲ್ಲಿ ನೀರು ಬರೋದು. ದೇವಸ್ಥಾನ ಎಲ್ಲ ಚೆನ್ನಾಗಿತ್ತಲ್ಲ. ಇಲ್ಲಿಂದ ನಮ್ಮದು ಕೊಪ್ಪಳಿದೆ ಒಂದು ಸ್ವಲ್ಪ, ಅಲ್ಲಿಗೆ ಹೋಗೋಣ ಡೈರೆಕ್ಟು. ದೇವಸ್ಥಾನ ಮುಗಿಸ್ಕೊಂಡು ಕೊಪ್ಪಳಿಗೆ ಹೋಗಿ ಅಲ್ಲಿಂದ ಮನೆಗೆ ಹೋಗೋಣ. ಆ ಕೊಪ್ಪಳು ನಮ್ಮ ಮನೆಯವ್ರದ್ದು ಜಾಗ ಆ್ಯಕ್ಚುಲಿ. ನಮ್ಮ ಮನೆಯವರು ಅಜ್ಜಿ ತುಂಬ ಹೂವಿನ ಗಿಡಗಳೆಲ್ಲ ಸಾಕ್ಕೊಂಡಿದ್ರು. ಮಲ್ಲಿ ಮಲ್ಲೆ ಹೂವಿನ ಗಿಡ ಆಗಿರ್ಬೋದು, ಕನಕಾಂಬ್ರ ಎಲ್ಲ ಸಾಕಿದ್ರು. ಅದರಿಂದನೇ ಅವರು ಕಟ್ಬಿಟ್ಟು ಮನೆ ನಡೆಸೋರು ಒಂದು ಕಾಲದಲ್ಲಿ. ಬಟ್ ಇವಾಗೆಲ್ಲ ಹಾಳಾಗಿದೆ ಅನಿಸುತ್ತೆ, ನೋಡಬೇಕು ಹೆಂಗಾಗಿದೆ ಅಂತ.
ನಾವು ಸಹ ಇಲ್ಲಿ ನೀರು ಬರ್ತಿರ್ಲಿಲ್ವಲ್ಲ, ಬಿಂದಿಗೆಯಿಂದ ನೀರು ಎತ್ಕೊಂಬಂದು ಹಾಕ್ತಾಯಿದ್ವಿ ಅಲ್ಲಿಗೆ. ಒಂದು ಗಿಡಗಳು ಹಾಳಾಗಕ್ಕೆ ಬಿಡ್ತಿರ್ಲಿಲ್ಲ. ನಮ್ಮ ಅಜ್ಜಿ ಅಂತೂ ಬಿಡು, ಆ ಹೂವು ಎಲ್ಲ ಬಿಡಿಸಿ ಒಂದೊಂದು ಬಕೆಟ್ ಹೂವು ಆಗ್ತಿತ್ತು, ಅದೆಲ್ಲ ಬಿಡಿಸಿ ಕಟ್ಟಿ ಮಾರಕ್ಕೆ ಕೊಡೋರು. ಆ ಬಂದಿದ್ದ ದುಡ್ಡಲ್ಲಿ ಅವರು ಮನೆ ನಡೆಸೋರು. ಯಾರ ದೃಷ್ಟಿ ಬಿತ್ತ ಗೊತ್ತಿಲ್ಲ ಕಣ್ರಿ, ಅಷ್ಟು ತುಂಬ ತುಳುಕ್ತಾ ಇದ್ದು ಹೂವಿನ ಗಿಡಗಳ ಕೊಪ್ಪಳು ಇವಾಗ ಖಾಲಿ ಖಾಲಿ ಹೊಡಿತಾ ಐತೆ. ನಾವು ಊರಲ್ಲೇ ಇದ್ದಿದ್ರೆ ಅಷ್ಟು ಗಲೀಜಾಗಕ್ಕೆ ಬಿಡ್ತಿರಲಿಲ್ಲ, ಗಿಡಗಳು ಹಾಳಾಗ್ತಿರಲಿಲ್ಲ, ನೀಟಾಗಿ ಇಟ್ಕೊಳ್ತಿದ್ವಿ. ನಾವು ಊರು ಬಿಟ್ಟು ಬಂದ್ಬಿಟ್ವಲ್ಲ ಬೆಂಗಳೂರು ಕಡೆ, ಹಂಗಾಗಿ ಹಾಳಾಗೋಗಿದೆ ಅದು. ನಮ್ಮೂರಿನ ಜಾತ್ರೆಗಳ ವ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡೋದು, ಕಮೆಂಟ್ಸ್ ಮಾಡೋದು ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching.